ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಭೀಷಣ ಭದ್ರ ಮೃತ್ಯುಮೃತ್ಯೋ ನಮಾಮ್ಯಹಂ. CS ASTROವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಗಳು ಎಲ್ಲರಿಗೂ ಶೇರ್ ಮಾಡಿ. ವೃಷಭ ರಾಶಿಯವರಿಗೆ ರಾಜ ಸನ್ಮಾನಗಳ ಯೋಗ. ವೃಷಭ ರಾಶಿಯವರಿಗೆ 2025ನೇ ಇಸ್ವಿಯಲ್ಲಿ ಆಗುವ ಫಲಗಳ ಬಗ್ಗೆ ಇವತ್ತು ತಿಳಿಯೋಣ. ಹಾಗೂ ನಮ್ಮ ವೀಕ್ಷಕರಿಗೆ ವಿಶ್ವಾವಸುನಾಮ ಸಂವತ್ಸರದ ಉಗಾದಿಯ ಹಾರ್ದಿಕ ಶುಭಾಶಯಗಳು. ವೃಷಭ ರಾಶಿಯವರಿಗೆ ಈ ವರ್ಷದಲ್ಲಿ ಮುಖ್ಯವಾಗಿ ಗುರು, ಶನಿ, ರಾಹುಕೇತುಗಳು ಚಲನೆಯಿಂದ ನಾವು ಏನು ಮಾಡಬೇಕು ಮತ್ತು ಅದರಿಂದ ಬರುವ ಫಲವನ್ನು ಇವತ್ತು ಗಮನಿಸೋಣ. ಈ ವೃಷಭ ರಾಶಿಯವರಿಗೆ ಗುರುವು ದ್ವಿತೀಯ ಸ್ಥಾನದಲ್ಲಿ ಸಂಚಾರ ಮಾಡ್ತಾನೆ, ಶನಿಯು 11ನೇ ಸ್ಥಾನದಲ್ಲಿ ಸಂಚಾರವನ್ನು ಮಾಡ್ತಾನೆ, ರಾಹು 10ರಲ್ಲಿ ಸಂಚಾರ ಮಾಡ್ತಾನೆ ಹಾಗೂ 6ರಲ್ಲಿ ಕೇತು ಸಂಚಾರವನ್ನು ಮಾಡ್ತಾನೆ. ಹಾಗಾಗಿ ವೃಷಭ ರಾಶಿಯವರಿಗೆ ಆಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. ಗುರುವು ವೃಷಭ ರಾಶಿಗೆ ಪ್ರವೇಶ ಮಾಡೋದ್ರಿಂದ ಗುರುಬಲ ಬಹಳ ಉತ್ತಮ ರೀತಿಯಲ್ಲಿ ಇರ್ತದೆ. ಇದು ವಿಶೇಷ ನೋಡ್ಕೋಬೇಕು. ಯಾಕೆ ನಮ್ಗೆ ಅಷ್ಟು ನೋಡ್ಕೋಬೇಕು ನಾವಲ್ಲಿ ಅಂದರೆ, ಬುಧನ ಮನೆಗೆ ಗುರು ಪ್ರವೇಶ, ಅರ್ಥ ಆಯ್ತಾ? ಬುಧ ಗುರು ಸೇರಿದ್ರಂದರೆ ಒಂದು ರೀತಿ ಶತ್ರುಗಳಾಗಿದ್ದರೂ ಸಹ ವಿಶಿಷ್ಟ ಫಲವನ್ನು ಕೊಡ್ತಾನೆ. ನಾವು ಅಂದುಕೊಂಡೇ ಇರತಕ್ಕಂತಹ ಫಲಗಳನ್ನೆಲ್ಲ ಕೊಡ್ತಾನೆ, ಅಂದರೆ ಶುಭ ಫಲವನ್ನೇ ಕೊಡ್ತಾನೆ. ಕೆಟ್ಟ ಫಲವನ್ನು ಯಾವ ಕಾರಣಕ್ಕೂ ಗುರು ಕೊಡೋದಿಲ್ಲ. ಈ ಗುರುಬಲ ಬರೋದಿನಪ್ಪ ನಮಗೆ ವಿಶೇಷವಾಗಿ ವಿವಾಹಾದಿ ಕಾರ್ಯಗಳು ಬಹಳ ಸುಲಭವಾಗಿ ನೆರವೇರ್ತದೆ. ಯಾರ್ಯಾರಿಗೆ ವಿವಾಹಕ್ಕೆ ಆಸೆ ಪಡ್ತಿದ್ದೀರಿ ಅಂಥವರೆಲ್ಲರಿಗೂ ಶುಭವಾಗ್ತದೆ. ಮತ್ತು ಮನೆಯಲ್ಲಿ ಶುಭ ಕೆಲಸಗಳು, ಶುಭ ಕಾರ್ಯಗಳು ಹೆಚ್ಚು ಹೆಚ್ಚು ರೀತಿಯಲ್ಲಿ ಪ್ರಾರಂಭ ಆಗ್ತದೆ. ಇದೇ ಬುಧ ಗುರು ಸಂಯೋಗ ನಿಮಗೆಲ್ಲ ಇರ್ತದೆ. ಗುರು ವಿಶೇಷ ಬುಧನ ಮನೆಗೆ ಬಂದಾಗ ಯೋಗ ಭೋಗ ಅಂತ ಹೆಸರು ಅದಕ್ಕೆ. ಬೇಕಾದಷ್ಟು ದುಡ್ಡು ಕಾಸು ಕೊಡ್ತಾನೆ, ಆರೋಗ್ಯ ಕೊಡ್ತಾನೆ, ವ್ಯವಹಾರ ಕೊಡ್ತಾನೆ, ಕೆಲಸ ಕಾರ್ಯ ಕೊಡ್ತಾನೆ, ಎಲ್ಲ ರೀತಿಗಳು ಅನುಕೂಲವನ್ನು ಮಾಡಿಕೊಡುವಂತಹದ್ದು ಈ ಯೋಗ. ಹಾಗೂ ಮಾತಿನಲ್ಲಿ ಹಾಗೂ ನಡವಳಿಕೆಯಲ್ಲಿ ಬಹಳ ಉತ್ತಮ ಗೌರವಗಳನ್ನು ಸಂಪಾದನೆ ಮಾಡ್ತೀರಿ ನೀವು. ನಿಮ್ಮ ಮಾತಿಗೆ, ನಿಮ್ಮ ನಡವಳಿಕೆಗೆ ಬಹಳ ಗೌರವ ಇರ್ತದೆ. ಹಾಗಾಗಿ ಉತ್ತಮ ರೀತಿಯಲ್ಲಿ ನೀವು ನಡವಳಿಕೆಯನ್ನು ನಡೆಸಬೇಕಾಗ್ತದೆ ವೃಷಭ ರಾಶಿಯವರು. ಮತ್ತು ಸತ್ಸಂತಾನಗಳಾಗುವಂತಹ ಯೋಗ, ಒಳ್ಳೆ ಮಕ್ಕಳಾಗುವಂತಹ ಯೋಗ, ಬಹಳ ಉತ್ಕೃಷ್ಟವಾದ ಯೋಗ, ಭಾಳ ಚೆನ್ನಾಗಿದೆ. ಧರ್ಮಕ್ಕೆ ಹಾಗೂ ದೇಶಕ್ಕೆ ಹಿತವಾದ ಮಕ್ಕಳಾಗುವಂತಹ ಯೋಗ ನೋಡಿರಿ.
ದೇಶಕ್ಕೂ ಒಳ್ಳೆ ಮಕ್ಕಳಾಗಬೇಕು, ಮನೆಗೂ ಕುಟುಂಬಕ್ಕೂ ಒಳ್ಳೆ ಮಕ್ಕಳಾಗುವಂಥ ಯೋಗ, ಸಂತಾನ ಭಾಗ್ಯ ಇವು ಗುರು ವಿಶೇಷವಾಗಿ ಕೊಡ್ತಾನೆ. ಹಾಗಾಗಿ ತಗೋಬೇಕಾಗ್ತದೆ. ನಿಮ್ಮ ಅಭಿವೃದ್ಧಿಯನ್ನು ಯಾರು ಇಷ್ಟಪಡೋದಿಲ್ಲ ತಿಳ್ಕೊಳ್ರಿ. ಲೈಫ್ಗಳಲ್ಲಿ ವೃಷಭ ರಾಶಿಯವರು ಬರೆದಿಟ್ಕೊಂಬಿಟ್ರಿ, ರೆಡ್ಡಿಂಗಲ್ಲಿ ಗುರುತು ಮಾಡ್ಕೊಂಬಿಟ್ರಿ ಇದನ್ನೆಲ್ಲ. ನೀವೇನು ಕಷ್ಟ ಬಿದ್ದು ಏನು ಅಭಿವೃದ್ಧಿ ಮಾಡಿದ್ರು ಸಹ ನಿಮ್ಮನ್ನ ಯಾರು ಇಷ್ಟಪಡೋದಿಲ್ಲ. ಮೇಲಷ್ಟೇ ಮುಖಸ್ಥಿತಿ ಅಂತ ಹೆಸರಷ್ಟೇ ನಿಮಗೆ. ಹಿಂದೆ ನಿಮ್ಮನ್ನು ಬೈಕೊಳ್ಳಾರೆ, ನಿಮಗೆ ಹಿಂದೆ ಕೆಟ್ಟ ಫಲ ಕೊಡುವಂತಾರೆ, ಒಳ್ಳೆ ಫಲ ಕೊಡೋರು ಯಾರು ಸಿಗೋದಿಲ್ಲ ನಿಮಗೆ ವೃಷಭ ರಾಶಿಯವರಿಗೆ. ಹಾಗಾಗಿ ನೀವು ಯೋಚನೆ ಮಾಡಿ ನಡಿಬೇಕಾಗ್ತದೆ. ಆದರೆ ಯಾರಿಗೇನಂದುಕೊಂಡ್ರೂ ಸಹ ನೀವು ತಲೆ ಕೆಡಿಸ್ಕೊಡೋದಿಲ್ಲ. ಅದೊಂದು ನಿಮ್ಮಲ್ಲಿ ಗಟ್ಟಿ ಗುಣ. ತಲೆ ಕೆಡಿಸ್ಕೊಳ್ಳೋಕೆ ಹೋಗೋದಿಲ್ಲ, ಬೇಡವೋ ಬೇಡ ಅಂತೀರ ಬಿಟ್ಟಾಕ್ತೀರಿ. ಮತ್ತು ಯಾವ ಶತ್ರುಗಳಾಗಲಿ ಯಾವ ಬಂಧುಗಳಾಗಲಿ ನಿಮ್ಮನ್ನು ಏನು ಮಾಡ್ಕೊಳ್ಳಿಕ್ಕಾಗೋದಿಲ್ಲ ಲೈಫಲ್ಲಿ. ನಿಮ್ಮನ್ನು ಬಗ್ಸೋಕ್ಕೆ ಸಾಧ್ಯ ನಾವು ಹಣೆ ಬರದಲ್ಲೂ ಬರೋದಿಲ್ಲ ಅವ್ರಿಗೆ. ಸೊ ನಿಮಗೆ ವಿದ್ಯೆ ಇರಲಿ, ವಿದ್ಯೆ ಇರದೇ ಹೋಗಲಿ, ದುಡ್ಡಿರಲಿ, ದುಡ್ಡಿರದೇ ಹೋಗಲಿ, ಯಾವ ಶತ್ರುಗಳು ಸಹ ನಿಮ್ಮನ್ನು ಬಗ್ಸೋಕ್ಕಾಗೋದಿಲ್ಲ. ವಿಶೇಷವಾಗಿ ಗುರುವಿನ ಅನುಗ್ರಹದಿಂದ ಆಯುಸ್ಸು ಆರೋಗ್ಯದಲ್ಲಿ ಭಾಳ ಇಂಪ್ರೂವ್ಮೆಂಟ್ ಆಗ್ತದೆ ನಿಮಗೆ. ಒಳ್ಳೆ ಅಭಿವೃದ್ಧಿ ಆಗುವಂಥ ಯೋಗ ಚೆನ್ನಾಗಿದೆ. ಮತ್ತು ಯಂತ್ರ ಮಂತ್ರವಿದ್ಯೆ ತಂತ್ರವಿದ್ಯೆಗಳನ್ನ ಚೆನ್ನಾಗಿ ಕಲಿಬೋದು. ಇವಾಗ ನೀವು ಯಾರು ಇಷ್ಟಪಡ್ತೀರೋ ಅಂತಹವರು ಯಂತ್ರವಿದ್ಯೆ, ಮಂತ್ರ ಕಲಿಬೇಕು ಅನ್ನೋರು, ತಂತ್ರ ಕಲಿಬೇಕು ಅಂತಹವರು, ಇವೆಲ್ಲ ವಿದ್ಯಾರ್ಥಿಗಳಿಗೆ ಬಹಳ ಉತ್ತಮವಾಗಿ ಬರ್ತದೆ. ಮತ್ತು ಈ ವರ್ಷದಲ್ಲಿ ಒಳ್ಳೆ ಹೆಸರು, ಕೀರ್ತಿ, ಯಶಸ್ಸುಗಳನ್ನು ಹುಡುಕೊಂಬರ್ತವೆ ನಿಮ್ಮ ಹತ್ರಕ್ಕೆ. ಪ್ರತಿಯೊಂದು ಅಷ್ಟೇ, ನೀವೇನು ಹೋಗಬೇಕಾಗಿಲ್ಲ, ಎಲ್ಲ ಹುಡುಕೊಂಬರ್ತವೆ. ಹಾಗೆ ನೀವು ನಡ್ಕೊತೀರಿ ಲೈಫ್ಗಳಲ್ಲಿ. ಮತ್ತು ಸಂಪಾದನೆ ಅಂತೂ ನಾನಾ ರೀತಿಯಲ್ಲಿ ಮಾಡ್ತಕ್ಕಂತಹದ್ದು. ಸೊ ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅಂತೇನಿಲ್ಲ, ನಿಮ್ಮ ಸಂಪಾದನೆ ನಾನಾ ರೀತಿಗಳ ಸಂಪಾದನೆಯನ್ನು ತಲೆ ಓಡಿಸಿ ಕೆಲಸ ಮಾಡುವಂತಹ ವ್ಯಕ್ತಿಗಳು ನೀವೆಲ್ಲ. ಮನೆಯಲ್ಲಿ ದೇವತಾ ಕಾರ್ಯಗಳಾಗುವಂತಹದ್ದು ಮತ್ತು ಒಳ್ಳೆ ತೀರ್ಥಯಾತ್ರೆಗಳು ನಡೆಯುವಂತಹ ಯೋಗ, ತೀರ್ಥಯಾತ್ರೆಗೆ ಹೋಗಿ ಬರ್ತೀರಿ, ದೇವತಾ ದರ್ಶನ ಮಾಡುವಂತಹ ಯೋಗ, ಇವೆಲ್ಲ ಬಹಳ ಚೆನ್ನಾಗಿದೆ ವೃಷಭ ರಾಶಿಯವರಿಗೆ. ಮತ್ತು ರಾಜ್ಯಾಧಿಕಾರಿಗಳಾಗ್ತೀರಿ, ಕೆಲವು ಮಂತ್ರಿಗಳಾಗುವಂತಹ ಯೋಗ ಮತ್ತು ಮಂತ್ರಿಗಳ ಸಹಾಯ ಸಿಗುವಂತಹದ್ದು, ದೊಡ್ಡ ವ್ಯಕ್ತಿಗಳಾಗಿ ಬೆಳೆಯುವಂಥ ಯೋಗ ಭಾಳ ಚೆನ್ನಾಗಿದೆ. ನಿಮ್ಮ ಯಾವ ಜನ್ಮ ತಿಂಗಳಿದೆ ಆ ತಿಂಗಳೆಲ್ಲ ನೀವು ಹುಟ್ಟಿದ ದಿನ ಹುಟ್ಟಿದಬ್ಬಕ್ಕೆ ಬಂಗಾರ ಬೆಳ್ಳಿ ವಸ್ತುಗಳನ್ನು ಕೊಳ್ಳುವಂತಹ ಯೋಗ ಇದೆ ನೋಡಿರಿ. ಇದು ಯಾರಿಗೂ ಬರೋದಿಲ್ಲ, ಅದು ನಿಮಗೆ ಆ ಯೋಗ ಭಾಳ ಚೆನ್ನಾಗಿದೆ. ಮನೆಯಲ್ಲಿ ಮನೆ ಕಟ್ಟುವಂತಹದ್ದು, ವಾಹನ ಕೊಂಡುಕೊಳ್ಳುವಂತಹದ್ದು, ಆಸ್ತಿ ಮಾಡುವಂತಹದ್ದು, ಹಣ ಸಂಗ್ರಹಣೆ ಮಾಡುವಂಥ ಯಥೇಚ್ಛವಾಗಿ ಮಾಡಬಹುದು ವೃಷಭ ರಾಶಿ. ಬೇಕಾದಷ್ಟು ಇನ್ವೆಸ್ಟ್ ಮಾಡ್ಕೊಂಬನ್ನಿ, ಬೇಕಾದಷ್ಟು ಬೇರೆ ಕೈ ಹಾಕಿ ಎಲ್ಲ ಸುಲಭವಾಗಿ ಕೈಗೂಡುವಂಥ ಯೋಗ ಚೆನ್ನಾಗಿದೆ. ವಿದ್ಯಾರ್ಥಿಗಳಿಗಂತೂ ಉತ್ತಮ ಕಾಲ. ನೀವು ಇಷ್ಟಪಟ್ಟಿದ್ದು ಒಂದು ವಿದ್ಯಾಭ್ಯಾಸವನ್ನು ಮಾಡಿಕೊಡ್ರಿ, ಬಹಳ ಇಂಪ್ರೂವ್ಮೆಂಟ್ ಆಗ್ತೀರಿ ನೀವೆಲ್ಲ. ನಿಮ್ಮ ಕೆಲಸಗಳನ್ನು ನಿಮ್ಮ ಕೆಲಸಗಳ ಸೇವಕರನ್ನ ನೇಮಿಸ್ಕೊತೀರಿ. ನಿಮ್ಮ ನಿಮ್ಮ ಕೆಲಸಗಳಿಗೆ ನಿಮ್ಗೆ ಅಸಿಸ್ಟೆಂಟ್ಗಳು ಬೇಕಾಗ್ತದೆ. ಇವಾಗ ನಿಮ್ಮ ಕೈಗೆ ಕೆಲಸ ಮಾಡುವಂಥವ್ರೆಲ್ಲ ಇಟ್ಕೊತೀರಿ ನೀವು. ಮತ್ತು ಭಯರಹಿತ, ನಿಮ್ಗೆ ಯಾವುದು ಭಯ ಇಲ್ಲ, ಎಲ್ಲ ಹೋಗ್ಬೇಕಾದ್ರು ಸ್ಟ್ರೈಟಾಗಿ ಹೋಗಿ ಮಾತಾಡ ಕೆಲಸ ಮಾಡ್ಕೊಂಬರೋ ಶಕ್ತಿ ನಿಮಗೆ ಭಗವಂತ ಕೊಟ್ಟಿದ್ದಾನೆ. ಕಾರಣ ಶನಿ ಗುರುವಿನ ಅನುಗ್ರಹ ಅಷ್ಟು ಜೋರಾಗಿದೆ. ಪತಿ ಪತ್ನಿಯರಲ್ಲಿ ಅತೀ ಪ್ರೀತಿಯಿಂದ ಹಾಗೂ ಕುಟುಂಬದ ಜವಾಬ್ದಾರಿಯನ್ನು ಹೊಂದಿದ್ದೀರಿ ಈ ವರ್ಷದಲ್ಲಿ. ಮನೆಯೊಳಗೆ ಕುಟುಂಬದಲ್ಲಿ ಬಹಳ ಒಂದು ವಿಶಿಷ್ಟವಾದ ಪ್ರೀತಿ ವಿಶ್ವಾಸ ಬೆಳ್ಕೊಂಡು ಹೋಗ್ತದೆ. ಮತ್ತು ದೊಡ್ಡ ಜವಾಬ್ದಾರಿಗಳನ್ನು ನೆರವೇರಿಸ್ತೀರಿ ಮನೆಯಲ್ಲಿ ನಿಂತ್ಕೊಂಡು. ನೋಡೋಕೆ ಸಣ್ಣ ವ್ಯಕ್ತಿನೇ ಆಗಿರ್ಬೋದು ನೀವು, ಆದರೆ ದೊಡ್ಡ ದೊಡ್ಡ ಜವಾಬ್ದಾರಿಯನ್ನು ಸುಲಭವಾಗಿ ನೆರವೇರಿಸ್ತೀರ. ಅದು ಆ ಒಂದು ಶಕ್ತಿ ನಿಮ್ಮಲ್ಲಿದೆ. ಮತ್ತು ಅನೇಕ ಸ್ತ್ರೀಯರನ್ನು ಬಯಸ್ತೀರಿ, ಅನೇಕ ಸ್ತ್ರೀ ವ್ಯಾಮೋಹಗಳುಂಟಾಗ್ತದೆ, ಅದರಲ್ಲೂ ಸಹ ಸಫಲರಾಗ್ತೀರಿ. ಮತ್ತು ಒಳ್ಳೆ ಉದ್ಯೋಗ ಸಿಗುವಂತಹದ್ದು, ಯಾರ್ಯಾರು ಉದ್ಯೋಗ ಬರ್ತೀರಿ ಅಂಥವ್ರಿಗೆ ಒಳ್ಳೆ ಉದ್ಯೋಗ ಸಿಗ್ತದೆ. ಮತ್ತು ವಿದೇಶಕ್ಕೆ ಹೋಗುವಂಥ ಅವಕಾಶಗಳು ಸಹ ಕೂಡಿ ಬರ್ತಾಯಿದೆ ನಿಮ್ಮೆಲ್ಲರಿಗೂ. ವೃಷಭ ರಾಶಿಯವರೆಲ್ಲ ಇರುವವರು ನ್ಯಾಯಾಧೀಶರಿಗೆ, ಉಪಾಧ್ಯಾಯರಿಗೆ, ನ್ಯಾಯವಾದಿಗಳಿಗೆ, ರಾಜರುಗಳಾಗುವಂಥ ಅವಕಾಶ ಹೆಚ್ಚಾಗಿದೆ. ವೃಷಭ ರಾಶಿಯವರು ಯಾರು ಜಡ್ಜ್ ಆಗಬೇಕು ಅಂತಿದ್ದೀರಿ, ಲಾಯರ್ ಆಗಬೇಕು ಅಂತಿದ್ದೀರಿ, ಮೇಸ್ಟ್ರ್ ಆಗಬೇಕು ಅಂತಿದ್ದೀರಿ, ಮತ್ತು VIP ಆಗಿ ಮತ್ತು ರಾಜಕೀಯಕ್ಕೆ ಹೋಗಬೇಕು ಅಂತಿದ್ದೀರಿ, ಇಂದ್ರಿಗೆಲ್ಲರಿಗೂ ಒಳ್ಳೆ ಅವಕಾಶಗಳು ಕೂಡಿ ಬರ್ತದೆ. ಅದನ್ನು ಸರಿಯಾಗಿ ಸದುಪಯೋಗ ನೀವು ಪಡಿಸ್ಕೋಬೇಕಾಗ್ತದೆ. ಇವೆಲ್ಲ ಗುರುವಿಂದ ಬರುವಂಥದ್ದು. ಮತ್ತು ಸಾಕು ಪ್ರಾಣಿ ವ್ಯಾಪಾರಿಗಳಿಗೆ ಹಾಗೂ ಸಂಗೀತ ವಿದ್ಯೆ ಯಾರು ಹೇಳ್ಕೊಡ್ತಾ ಇದ್ದೀರಾ ಅಂತಹ ವ್ಯಾಪಾರಿಗಳಿಗೆ ಅಧಿಕವಾದ ಧನ ಲಾಭಗಳಾಗುವಂಥ ಯೋಗ ಭಾಳ ಚೆನ್ನಾಗಿದೆ. ಆದರೆ ಎಲ್ಲ ದುಡ್ಡು ಕಾಸು ಬೇಕಷ್ಟು ಬರ್ತಾಯಿತ್ತು, ತೊಂದರೆ ಇಲ್ಲ. ಆದರೆ ದುಷ್ಟ ಕಾರ್ಯಗಳಲ್ಲಿ ಭಾಗವಹಿಸ್ತೀರಿ, ಸ್ವಲ್ಪ ಅದನ್ನು ಬಿಡಬೇಕಾಗ್ತದೆ. ಕೆಟ್ಟ ಕೆಲಸ ಕಾರ್ಯ, ದುಷ್ಟ ಸಂಘವನ್ನು ಬಿಡಬೇಕು. ಯಾಕೆಂದ್ರೆ ದುಡ್ಡು ಜಾಸ್ತಿ ಬರ್ತದೆ, ಬೇಕಾದ ಅಂತ ಸಿಗ್ದೋಲ್ಲ ಸ್ನೇಹಿತ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಆ ದುಷ್ಟ ಸಹವಾಸವನ್ನು ಬಿಡಬೇಕಾಗ್ತದೆ. ಮತ್ತು ದುಷ್ಟ ಸಂಘವನ್ನು ಮಾಡಿ ಬೇರೆ ಕಷ್ಟ ಕೊಡೋಕೆ ಹೋಗಬೇಡಿ. ಬೇರೆಯವರಿಗೆಲ್ಲ ನಿಮ್ಮ ಕೋಪತಾಪವನ್ನು ಕಮ್ಮಿ ಮಾಡ್ಕೊಂಬಿಡಿ, ತೋರ್ಸೋಕೆ ಹೋಗಬೇಡಿ, ಯಾರಿಗೂ ಕಷ್ಟ ಕೊಡೋಕೆ ಹೋಗಬೇಡಿ. ನಿಮ್ಮ ಗ್ರಹ ಬಲ ಭಾಳ ಜೋರಾಗಿದೆ, ನೀವೇನು ಮಾಡಿ ನೀವು ಸಿಗಾಕೊಳ್ಳೋದಿಲ್ಲ. ಲಾಭಸ್ಥಾನ ಜೋರಾಗಿದೆ, ಬೇಕಾದಂಗೆ ಕೊಡ್ತದೆ ಭಗವಂತ. ಮತ್ತು ಎಲ್ಲ ಗುರುವಿಂದ ಆಗುವಂಥ ಫಲಗಳು. ಮತ್ತು ಶನಿ ಸಂಚಾರ, ರಾಹು ಕೇತು ಸಂಚಾರ ಏನಾಗ್ತದೆ ಅಂದರೆ ಧನ ಸಂಪಾದನೆಯು ಬಹಳ ಏರುಗತಿಯಲ್ಲಾಗ್ತದೆ. 100 ರೂಪಾಯಿ ಲಾಭ ಬರ್ತದೆ, ನೀವು ಇನ್ವೆಸ್ಟ್ ಮಾಡ್ತೀರ, ಲಕ್ಷಾಂತರ ರೂಪಾಯಿ ಲಾಭ ಬರ್ತದೆ ನಿಮಗೆ. ರಾಹು ಕೇತು ಶನಿ ಮೂರು ಒಳ್ಳೆ ಫಲವನ್ನು ಕೊಡ್ತಾ ಇದ್ದಾರೆ ನಿಮ್ಮ ಜಾತಕದಲ್ಲಿ. ಆದರೆ ಕೆಲಸಗಳನ್ನು ಶ್ರದ್ಧೆ ಇಟ್ಟು ಮಾಡಬೇಕಾಗ್ತದೆ, ಇದು ಗಮನ ಇರಬೇಕು ನಿಮಗೆ. ಶ್ರದ್ಧೆ ಬಿಡಬೇಡ್ರಿ. ದಶಮ ಸ್ಥಾನದಲ್ಲಿ ರಾಹು ಪ್ರವೇಶ ಮಾಡ್ತಾ ಇದ್ದಾನೆ. ನಿಮ್ಮ ಕೆಲಸಗಳಲ್ಲಿ ನೀವೇ ತೊಂದರೆ ಮಾಡ್ಕೊಂಬಿಡ್ತಾರೆ ಕೆಲವು ವಿಚಾರದಲ್ಲಿ. ಭಾಳ ಯೋಚನೆಯಿಂದ ಕೆಲಸ ಕಾರ್ಯವನ್ನು ಮಾಡಿ. ದುಷ್ಟರು ಕಾಯ್ತಾ ಇದ್ದಾರೆ ನಿಮ್ಮನ್ನು ಹಳ್ಳಿ ಬಿಡಿಸೋದಕ್ಕೆ. ಹಾಗಾಗಿ ಭಾಳ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ರಾಹು ಇದ್ದಾನೆ, ಹಾಗಾಗಿ ನೋಡಿಕೊಂಡು ನಿಮ್ಮ ಹೇಳಿದ ನಿಮ್ಮ ಮೇಲೆ ದೃಷ್ಟಿಗಳು ಹೆಚ್ಚಾಗ್ತದೆ. ಒಂಥರ ನಿಮ್ಮ ಕಂಡ್ರೆ ಇಷ್ಟಪಡಲ್ಲ, ಮೇಲೆ ಮಾತ್ರ ಮುಖಸ್ಥುತಿ ಮಾಡ್ತಾರೆ, ಒಳಗೆ ಬೆಲೆ ಕೊಡಲ್ಲ, ಇವೆಲ್ಲ ಆಗ್ತದೆ ರಾಹು ಕಡೆಯಿಂದ. ಮತ್ತು ಈ ಇತಿಮಿತಿ ಇಲ್ಲದೆಗೆ ನಿಮ್ಗೆ ಇಷ್ಟು ಹಂಗೆಂದಲ್ಲ, ಅಯೋಗ್ಯರಿಗೆಲ್ಲ ಸಹಾಯ ಮಾಡೋಕ್ಕೆ ಹೋಗ್ತೀರಿ, ಏನೋ ಒಳ್ಳೇದು ಮಾಡೋಕ್ಕೆ ಹೋಗ್ಬಿಡ್ತೀರಿ, ಅವರೇ ನಿಮ್ಗೆ ತೊಂದರೆ ಕೊಡ್ತಾರೆ. ಹಾಗಾಗಿ ಯಾರಿಗೆ ಏನೇ ಕೊಡಬೇಕಾದ್ರೂ ಅಷ್ಟರಲ್ಲಿ ಯೋಚನೆ ಮಾಡಿ ಕೆಲಸ ಕಾರ್ಯ ಮಾಡಬೇಕಾಗ್ತದೆ ನೀವೆಲ್ಲ ವೃಷಭ ರಾಶಿಯವರು. ಮತ್ತು ಹೊಸ ಹೊಸ ವ್ಯಾಪಾರವನ್ನು ಪ್ರಾರಂಭ ಮಾಡುವಂಥ ಕಾಲ ಆಗಿದೆ. ನೋಡಿ, ದಶಮ ಸ್ಥಾನಕ್ಕೆ ರಾಹು ಕೂತ್ರೆ ಶನಿ ಮನೆ ಒಳಗೆ ಅದು ಒಳ್ಳೆ ಫಲವನ್ನೇ ಕೊಡ್ತಾನೆ. ನೋಡಿ, ಒಳ್ಳೆ ಫಲವೇ. ಶನಿ ರಾಹು ಸ್ನೇಹಿತರೆ. ಮತ್ತು ಶನಿ 11ನೇ ಸ್ಥಾನಕ್ಕೆ ಕೂತ್ಕೊತಾನೆ. 11ನೇ ಮನೆ ಕೂತ್ಕೊಂಡಾಗ ಒಳ್ಳೆ ಫಲ, ಹೊಸ ಹೊಸ ವ್ಯಾಪಾರ ಮಾಡ್ತೀರಿ, ಹೊಸ ಹೊಸ ತಂತ್ರ ವಿದ್ಯೆಗಳನ್ನು ಕಲಿತೀರಿ ಇವೆಲ್ಲ. ಸೊ ಬೇಕಾ ತಿಳ್ಕೊಳ್ಳುವಂಥ ಅವಕಾಶಗಳೆಲ್ಲ ಕೂಡಿ ಬರ್ತಾ ಇದೆ. ರಾಜರಿಂದ ಒಳ್ಳೆ ಗೌರವಗಳು ಸಿಗ್ತದೆ ನಿಮಗೆ. ಒಳ್ಳೊಳ್ಳೆ ವ್ಯಕ್ತಿಗಳ ನಿಮಗೆ ಬಹಳ ಗೌರವ ಸಂಪಾದನೆ ಹೆಚ್ಚಾಗ್ತದೆ. ಮತ್ತು ಆರೋಗ್ಯ ವಿಚಾರದಲ್ಲಿ ಜನ ದೃಷ್ಟಿ ಒಂದೇ ನಿಮ್ಗೆ ತೊಂದರೆ ಆಗುತ್ತೆ, ಕೆಟ್ಟ ದೃಷ್ಟಿ ಬೀಳ್ತಾರೆ ಮೇಲೆ ಜನ. ಸೊ ನಿಮ್ಮ ಅಭಿವೃದ್ಧಿನ ಯಾರು ಇಷ್ಟಪಡಲ್ಲ, ಆವಾಗಲೇ ಹೇಳ್ದಂಗೆ. ಹಾಗಾಗಿ ಆ ದೃಷ್ಟಿಯಿಂದ ದೂರ ತೋರಿಸ್ಕೊಳಕ್ಕೆ ಹೋಗಬೇಡಿ, ಯಾರಿಗೇನು ತೋರಿಸ್ಕೊಳಕ್ಕೆ ಹೋಗಬೇಡಿ. ನೀವು ಮಾಡಿದ ಫಲ ಸಹಾಯ ಯಾರೂ ನೆನೆಸ್ಕೊಳ್ಳೋದಿಲ್ಲ ಜೀವನ ಪರ್ಯಂತ ನಿಮಗೆ, ಅದು ತಿಳ್ಕೊಂಬಿಡ್ರಿ. ಮತ್ತು ಕೆಲಸ ಕಾರ್ಯಗಳಲ್ಲಿ ಬಡ್ತಿಗಳಾಗ್ತವೆ, ಉದ್ಯೋಗಸ್ಥರಿಗೆ ಒಂದು ಒಳ್ಳೆ ಲಾಭ ಬಡ್ತಿಗಳಾಗ್ತವೆ, ಅದನ್ನು ಉಪಯೋಗಿಸ್ಕೋಬೇಕಾಗ್ತದೆ. ಮತ್ತು ದುಡಿಮೆ ನಿಮ್ದು ಹೇಗೆ ಮಾಡ್ತೀರಪ್ಪ ಅಂದರೆ, ನಿಮ್ಮ ವೃಷಭ ರಾಶಿ ಹೇಳಬೇಕಾಗಿಲ್ಲ, ಹಗಲಿರುಳನ್ನೇ ದುಡ್ತೀರಿ, ರಾತ್ರಿ ಆಗಲಿ ಬೆಳಗಾಗಲಿ ಸಂಪಾದನೆ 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 ಮಾಡೇ ಮಾಡ್ತೀರಿ, ಬಂದೇ ಬರ್ತದೆ. ಮತ್ತು ದೊಡ್ಡ ದೊಡ್ಡ ಕೆಲಸಗಳನ್ನ ಕೈಗೆ ಇಟ್ಕೊತೀರಿ ನೀವೆಲ್ಲ, ಸಣ್ಣ ದೊಡ್ಡ ದೊಡ್ಡ ಕೆಲಸಗಳು ನಿಮ್ಮ ಕೈ ಸಿಗ್ತದೆ. ಆದರೆ ನಿಮ್ಮ ಮಕ್ಕಳಿಂದಲೇ ನಿಮಗೇನೋ ತೊಂದರೆ, ಆ ಮಕ್ಕಳೇ ತೊಂದರೆ, ಹೊರಗಿನ ಶತ್ರುಗಿಂತ ಹೆಚ್ಚಾಗಿ ಮಕ್ಕಳು, ಆ ಮಕ್ಕಳಿಂದಲೇ ಏನೋ ಒಂಥರ ನೋವು, ಮಾನಸಿಕ ನೋವುಗಳು ಹೆಚ್ಚಾಗ್ತದೆ. ಅದು ಸ್ವಲ್ಪ ಸ್ವಲ್ಪ ಮನಸ್ಸನ್ನು ಗಟ್ಟಿ ಮಾಡ್ಕೋಬೇಕಾಗ್ತದೆ. ಯಾಕೆಂದರೆ ಯಾರಿಗೆ ಯಾರೋ ಪುರಂದರ ವಿಠಲ ಅಂದಂಗೆ ಯಾರು ಯಾರಿಗೂ ಪ್ರಯೋಜನ ಇಲ್ಲ, ಮಕ್ಕಳು ಅಷ್ಟೇ ಹೆಸರಿಗೆ ಉಪಯೋಗ ಇಲ್ಲ, ಹಾಗಾಗ್ತದೆ. ಮತ್ತು ಹಿರಿಯರ ಆಸ್ತಿಯನ್ನು ಬಂಧು ಬಳಗದ ಸರಿಯಾಗಿ ಅಂತೀರಿ ನೋಡಿ, ನಿಮ್ಗೆ ಆಸ್ತಿ ಬರ್ತದೆ, ದೊಡ್ಡವರ ಆಸ್ತಿ ಸಿಗ್ತದೆ. ನಿಮ್ಮಲ್ಲಿ ಒಳ್ಳೆ ಗುಣ ಏನಪ್ಪ ಅಂದರೆ ಎಲ್ಲರಿಗೂ ಹಂಚಿ ನೀವು ಹಂಚ್ಕೊತೀರ, ಬೇರೆಯವ್ರಿಗೆ ಆ ಥರ ಅಲ್ಲ, ತಾವೇ ತಿನ್ನಬೇಕು ಅಂತ ಬರ್ತಾರೆ. ನಿಮ್ಮಲ್ಲಿ ಆ ಗುಣ ಇಲ್ಲ, ಅದೇ ದೇವ್ರು ತೋರಿಸೋದು ಶನಿ ಕೊಡ್ತಕ್ಕಂಥ ಫಲ. ಎಲ್ಲರಿಗೂ ಹಂಚಿ ಎಲ್ಲರಿಗೂ ಸಹಾಯವನ್ನು ಮಾಡಿ ಸರಿಯಾಗಿ ಭಾಗ ಮಾಡ್ತೀರಿ. ನಿಮಗೆ ಈ ವರ್ಷದಲ್ಲಿ ವಿಶೇಷವಾಗಿ ಗಂಗಾ ಸ್ನಾನ ಮಾಡುವಂಥ ಯೋಗ ಚೆನ್ನಾಗಿದೆ. ಯಾಕೆಂದರೆ ರಾಹು ಚೆನ್ನಾಗಿರಬೇಕು. ಗಂಗಾ ಸ್ನಾನ ಮಾಡ್ತೀವಿ ಅಂದಾಗ ರಾಹು ಪ್ರಬಲವಾಗಿ ಚೆನ್ನಾಗಿರಬೇಕು. ರಾಹು ಸ್ಮರಣೆ ಮಾಡಿದ್ರೆ ಗಂಗಾ ಸ್ನಾನ ಮಾಡಿ ಪುಣ್ಯ ಬರ್ತದೆ. ಹಾಗಾಗಿ ಗಂಗಾ ಸ್ನಾನ ಮಾಡುವಂಥ ಯೋಗ ಭಾಳ ಚೆನ್ನಾಗಿದೆ. ಮತ್ತು ವಿಶಿಷ್ಟವಾಗಿ ಭವ್ಯ ಜೀವನವನ್ನು ಸುಖವಾಗಿ ನಡೆಸ್ತೀರಿ, ಭವ್ಯ ಜೀವನವನ್ನು ಮಾಡ್ತೀರಿ. ಮತ್ತು ನಾನಾ ರೀತಿಯಲ್ಲಿ ಸುಖ ಪಡುವಂಥ ಯೋಗ ಏನಲ್ಲ, ತಿಂಡಿ ಕಾಸಾಗಲಿ, ವ್ಯವಹಾರ ಕೆಲಸ ಎಲ್ಲದರಲ್ಲೂ ಆನಂದಮಯವಾಗಿ ಕಾಲ ಕಳೆಯುವಂಥ ಯೋಗ ವೃಷಭ ರಾಶಿಯವರಿಗಿದೆ. ನೀವು ಆಸೆ ಪಡುವಂತಹ ಉದ್ಯೋಗ ಸಿಗ್ತದೆ.
ನೀವು ಯಾವ್ದು ಇಷ್ಟಪಡ್ತೀರೋ ಅಂಥ ಉದ್ಯೋಗ ಸಹ ನಿಮಗೆ ಸಿಗ್ತದೆ. ಈ ವರ್ಷದಲ್ಲಿ ನಿಮ್ಮ ಆರೋಗ್ಯದ ಅಭಿವೃದ್ಧಿ, ದುಷ್ಟ ಕಣ್ಣುಗಳಿಂದ ಪರಿಹಾರಕ್ಕೆ ವಿಶಿಷ್ಟವಾಗಿ ಲಕ್ಷ್ಮೀ ನರಸಿಂಹ ದೇವರ ಸ್ಮರಣೆಯನ್ನು ಮಾಡ್ಕೊಳ್ಳಿ. ನವಗ್ರಹ ಹೋಮವನ್ನು ಮಾಡ್ಕೋಬೇಕಾಗ್ತದೆ ದುಷ್ಟ ಜನಗಳ ದೂರಕ್ಕಾಗಿ. ರಾಹು ಶಾಂತಿಯನ್ನು ಮಾಡಬೇಕಾಗ್ತದೆ, ಕೇತು ಶಾಂತಿಯನ್ನು ಮಾಡುವಂಥದ್ದು. ವಿಶೇಷವಾಗಿ ಒಂದು ಒಳ್ಳೆ ವೈಡೂರ್ಯವನ್ನು ಧಾರಣೆ ಮಾಡ್ಕೊಳ್ಳಿ. ಕೇತುಗೆ ಸಂಬಂಧಪಟ್ಟಂಥ ರತ್ನ ಅದು. ಯಾರು ವೈಡೂರ್ಯವನ್ನು ಧಾರಣೆ ಮಾಡ್ಕೊತೀರಿ ಅಂಥವರಿಗೆ ಎಲ್ಲ ಕಷ್ಟಗಳು ಮುಕ್ತರಾಗ್ತೀರಿ, ಎಲ್ಲ ಕೆಲಸ ಕಾರ್ಯಗಳಲ್ಲೂ ಅನುಕೂಲವಾಗ್ತದೆ. ಶನಿ, ರಾಹು, ಗುರು, ಕೇತು ಈ 4 ಗ್ರಹಗಳು ಈ ವರ್ಷದಲ್ಲಿ ಪೂರ್ಣವಾದ ಫಲವನ್ನು ಕೊಡ್ತಾರೆ. ಹಾಗಾಗಿ ಉಗಾದಿಯ ಫಲ ಇದೆ ನಿಮಗೆಲ್ಲ. ಈ ವಿಶಿಷ್ಟ ಫಲವನ್ನು ಅನುಭವಿಸ್ಕೊಳ್ರಿ. ಯಾರು ವೈಡೂರ್ಯ ಧಾರಣೆ ಮಾಡ್ತೀರಿ ಅಂಥವ್ರಿಗೆ ಕೆಟ್ಟ ದೃಷ್ಟಿಗಳು, ಈ ಮಾಟ ಮಂತ್ರ ಪ್ರಯೋಗಗಳು, ಈ ಕೆಟ್ಟ ಜನರ ಒಂದು ಶಾಪಗಳು ಇವೆಲ್ಲ ಪರಿಹಾರ ಆಗ್ತವೆ. ಕಾರಣ ವೈಡೂರ್ಯಕ್ಕೆ ಅಷ್ಟು ಪವರ್ ಕೊಡೆ ಮಾತ್ರ. ಯಾಕೆಂದರೆ ವಜ್ರ ವೈಡೂರ್ಯ ಅಂತಲೇ ಹೆಸರು. ಹಾಗೆ ವೈಡೂರ್ಯದಲ್ಲಿ ಹೆಚ್ಚು ಪವರ್ ಜಾಸ್ತಿ ಇದೆ ನಿಮಗೆಲ್ಲರಿಗೂ. ಹಾಗಾಗಿ ವೃಷಭ ರಾಶಿಯವರು ಈ ವರ್ಷದಲ್ಲಿ ಒಂದು ನರಸಿಂಹದೇವರ ಪ್ರಾರ್ಥನೆ, ನವಗ್ರಹ ಹೋಮಾದಿಗಳು, ಒಂದು ವೈಡೂರ್ಯ ಧಾರಣೆ ಮಾಡಿಕೊಂಡ್ರೆ ಈ ವರ್ಷದಲ್ಲಿ ಇನ್ನೂ ಅಧಿಕವಾದ ಲಾಭವನ್ನು ನೀವು ಪಡೀಬೋದು. ನಮಸ್ಕಾರಗಳು.